ಅದಕ್ಕೆ ಬನ್ನಿ ಬನ್ನಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಇಲ್ಲೇ ಮನೆ ಇರೋದು. ಹಾ ಕಾವೇರಿ, ಪರವಾಗಿಲ್ಲ, ನಡಿ ಹೋಗೋಣ. ಬೇಜಾರು ಮಾಡ್ಕೋಬೇಡಿ ಅದಕ್ಕೆ, ನಮ್ಮ ಹತ್ರ ಕಾರೆಲ್ಲ ಇಲ್ಲ, ನಾವು ಅಷ್ಟೊಂದು ಅನುಕೂಲವಾಗಿಲ್ಲ. ನೋಡ್ಕೊಂಡ್ರೆ ನಾನು ನಿಮ್ಮನ್ನ ಕಾರ್ ಮಾಡಿ ಕರ್ಕೊಂಡು ಹೋಗ್ಬೇಕು ಮನೆಗೆ, ಆದರೆ ನಮ್ಮ ಪರಿಸ್ಥಿತಿ ಹಾಗಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅದಕ್ಕೆ. ಕಾವೇರಿ, ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಇಷ್ಟಪಟ್ಟೆ ಮದುವೆ ಮಾಡ್ಕೊಂಡಿದ್ದು, ನನಗೇನು ಬೇಜಾರಿಲ್ಲ, ನಡಿ ಹೋಗೋಣ. <laughs> ಸರಿ ಅದಕ್ಕೆ ಬನ್ನಿ.
ಅವ್ವ ಕಾವೇರಿ, ಇದೇನವ್ವ ನಿಮ್ಮಣ್ಣ ಮದುವೆ ಮಾಡ್ಕೊಬಿಟ್ನಾ? ಏನಪ್ಪ ರಾಮು, ನಮ್ಗೊಂದು ಮಾತು ಹೇಳಲ್ಲ ಮದುವೆ ಮಾಡ್ಕೋತೀನಿ ಅಂತ?
ಅದು ಅದು ಅಂಕಲ್, ಅದು
ಅದು ವೀರಣ್ಣ, ನಾನು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ.
ಅಲ್ಲ ಕಣಪ್ಪ ರಾಮು, ಹೋಗ್ಲಿ ಬಿಡು, ಆಮೇಲೆ ಮಾತಾಡ್ತೀನಿ ಅಂತಲ್ಲ. ಆಯ್ತು ಆಯ್ತು, ಹೆಂಗ ಮದುವೆ ಆಗಿದ್ಯಾ, ಊಟ ಹಾಕ್ಸ್ಬೇಕಣಪ್ಪ, ಮದ್ವೆಗಂತೂ ಊಟ ಹಾಕ್ಸ್ಲಿಲ್ಲ.
ಅಂಕಲ್ ಖಂಡಿತವಾಗ್ಲೂ ಊಟ ಹಾಕ್ಸ್ತೀವಿ. ತಡ ಆಗಿದೆ, ಮನೆಗೆ ಹೋಗ್ಬೇಕು, ಸಂಜೆ ಆಗ್ತಿದೆ, ಅದಕ್ಕೆ ಮನೆ ತುಂಬಿಸ್ಕೋಬೇಕು.
ಹ್ಞೂ ಸರಿನವ, ಆಯ್ತು ಆಯ್ತು ಹೋಗ್ರಿ.
ಬನ್ನಿ ಅದಕ್ಕೆ, ಬನ್ನಿ ಅದಕ್ಕೆ, ಬನ್ನಿ ಅದಕ್ಕೆ. ಇದು ನಮ್ಮ ಮನೆ ಕಾಂಪೌಂಡು, ನಾವಿಲ್ಲೇ ಚಿಕ್ಕ ಪುಟ್ಟ ತರಕಾರಿಗಳನ್ನ ಹಾಕೋತಾ ಇರ್ತೀವಿ. ಓ ಹೌದಾ, ತುಂಬಾ ಚೆನ್ನಾಗಿದೆ ಕಾವೇರಿ. ಹಾ ಬನ್ನಿ ಅದಕ್ಕೆ, ಬನ್ನಿ ಬನ್ನಿ <laughs> ಅದಕ್ಕೆ. ನೋಡಿ, ಇದೇ ನಮ್ಮ ಮನೆ, ನಮ್ಮ ಪುಟ್ಟ ಮನೆ. ನೀವು ಇನ್ಮೇಲೆ ನಮ್ಮ ಮನೆ ಮಹಾಲಕ್ಷ್ಮಿ. ಅವ್ವ ಕಾವೇರಿ, ಯಾರು ಇದು? ನಿಮ್ಮಣ್ಣ ಮದುವೆ ಮಾಡ್ಕೊಬಿಟ್ನಾ? ಹ್ಞೂ ಅಜ್ಜಿ, ಅಣ್ಣನ ಮದುವೆ ಆಯ್ತು. ಆಗಲೇ ಯಾಕ ರಾಮು ನನ್ಗೊಂದು ಮಾತು ಹೇಳಿಲ್ವಲ್ಲ ಮದುವೆ ಮಾಡ್ಕೋತಿದ್ದೀನಿ ಅಂತ? ಅಲ್ಲ, ಕುಮಾರನ್ ಮದುವೆ ಅಂತ ಹೋಗ್ಬಿಟ್ಟು ನೀನೇ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ಯಾ? ಹುಡುಗಿ ಚೆನ್ನಾಗಿ ಆಯ್ತಪ್ಪ. ಯಾವ ಹುಡುಗಿ?
ಅಜ್ಜಿ, ಅದೊಂದು ದೊಡ್ಡ ಕತೆ ಆಗೋಯ್ತು ಅಜ್ಜಿ.
ಕತೆ ಆಗೋಯ್ತು, ಕತೆನೋ ವ್ಯಾತೆನೋ, ಹೆಂಗೋ ನಿನ್ ಮದುವೆ ಆಯ್ತಲ್ಲ, ನನಗಂತೂ ಸಂತೋಷ ಆಗ್ತೈತಪ್ಪ. ಹೆಂಗೋ ನಿನ್ ತಂಗಿ ಆಸೆ ಪಟ್ಟಂಗೆ ನಿನ್ ಮದ್ವೆನ ಮೊದಲು ಇಷ್ಟು ಬೇಗ ಆಯ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಪ್ಪ. <laughs> ಹೆಂಗೋ ನಿನ್ ತಂಗಿ ಆಸೆ ಈಡೇರಿಸ್ಬಿಟ್ಟಲ್ಲ, ಅವಳಿಗಂತೂ ಖುಷಿ ತಡೆಯಕ್ಕಾಗ್ತಿಲ್ಲ ಅಲ್ವೇನವ ಕಾವೇರಿ? <laughs> ಹೌದು ಅಜ್ಜಿ, ನಾವ್ಯಾರು ಅನ್ಕೊಂಡೇ ಇರ್ಲಿಲ್ಲ ಇವತ್ತು ನಮ್ಮ ಅಣ್ಣನ ಮದುವೆ ಆಗುತ್ತೆ ಅಂತ. ಎಲ್ಲ ದೇವ್ರ ಇಚ್ಛೆ. ಅಂದ್ರೆ ನೋಡು ಕಣ್ಣನ್ ಮಗ ನನ್ಗೊಂದು ಮಾತು ಹೇಳಿಲ್ಲ. <laughs> ಅಯ್ಯೋ ಅಜ್ಜಿ, ನಮಗೆ ಗೊತ್ತಿರ್ಲಿಲ್ಲ ಅಣ್ಣನ ಮದ್ವೆ ಇವತ್ತು ಆಗುತ್ತೆ ಅಂತ. ನಾವು ಹೋಗಿದ್ದು ಕುಮಾರಣ್ಣನ ಮದ್ವೆಗೆ ಅಂತ. ಹೌದಲ್ವಾ? ಅಲ್ಲ, ಅದೇ ಕೇಳಬೇಕು ಅನ್ಕಂಡೆ. ಹೋಲಿ ಬಿಡು, ಆಮೇಲೆ ಕುತ್ಕೊಂಡು ಮಾತಾಡೋಣ ಏನಾಯ್ತು ಅಂತ. ಈಗ ನಿಮ್ಮ ಅತ್ತಿಗೆ ನಾ ಮನೆ ತುಂಬಿಸ್ಕೊಳ್ಳೋಣ. ಹ್ಞೂ ಅಜ್ಜಿ ಆಯ್ತು ಬನ್ನಿ. ನಾನೇ ಆರತಿ ಮಾಡ್ಲಾ? ಏ ಬೇಡ ಕಣವ, ನೀನು ಆರತಿ ಮಾಡ್ಬೋದು, ಆದ್ರೆ ಮುತ್ತೈದೆದಿರ ಆರತಿ ಮಾಡಿದ್ರೆ ಭಾಳ ಒಳ್ಳೇದಂತಾರಪ್ಪ. ಅಜ್ಜಿ, ಮುತ್ತೈದೆದಿರ ಅಂದ್ರೆ ಯಾರು ಬರ್ತಾರೆ ಹೇಳಿ ಇವಾಗ? ಏನಾಗಲ್ಲ ಬನ್ನಿ, ನಾವೇ ಮಾಡೋಣ. ಆಯ್ತು ನಡಿ, ಇನ್ನೇನು ಮಾಡೋದು, ನಡಿ ನಡಿ. ಬನ್ನಿ ಅಣ್ಣ, ಅದಕ್ಕೆ ಬನ್ನಿ. ಇದೇ ನಮ್ಮ ಪುಟ್ಟ ಮನೆ ಅದಕ್ಕೆ. ಏ ಕಾವೇರಿ, ಹೋಗವ ಆರತಿ ತಟ್ಟೆ ತಗೊಂಬ, ಆರತಿ ಮಾಡಿ ಒಳಗೆ ಕರ್ಕೊಂಬೇಕು. ಹಂಗೆ ಸೇರ್ ತಗೊಬಂದ್ಬಿಡು, ಸೇರಿಗೆ ಅಕ್ಕಿ ತುಂಬಿಸ್ಕೊಂಡು ಹಂಗೆ ಅಜ್ಜಿ ಬೆಲ್ಲ ಹಾಕಂಬ. ಸರಿ ಅಜ್ಜಿ ಆಯ್ತು. ಅಂದಂಗೆ ಏನವ ನಿನ್ನ ಹೆಸರು? ಅಜ್ಜಿ, ನನ್ನ ಹೆಸರು ಕಾವ್ಯ ಅಂತ. ಓ ಕಾವ್ಯ, ಚೆನ್ನಾಗೈತೆ ಚೆನ್ನಾಗೈತೆ. ನಮ್ಮ ರಾಮಗೆ ಒಳ್ಳೆ ಜೋಡಿ ಕಣವ ನೀನು. ಏನ್ ನೋಡಿ ಇಷ್ಟಪಟ್ಟೆ ನೀನು? ಅಜ್ಜಿ, ಅದು ಅವ್ರ ಮನ್ಸು ನೋಡಿ ಇಷ್ಟ ಆಯ್ತು ಅಜ್ಜಿ. ಹಬ್ಬ ಏನವ ಕಾವ್ಯ, ನನ್ಗೆ ಈಗ ಸಮಾಧಾನ ಆಯ್ತು ಕಣವ. ನಮ್ಮ ರಾಮು ಎಷ್ಟೊಂದು ಕಷ್ಟಪಟ್ಟವನ್ ಗೊತ್ತೇನವ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಅವ್ರ ಮನೆ ನೋಡಿ ಅವ್ರ ಆಸ್ತಿ ನೋಡಿ ಮದುವೆ ಮಾಡ್ಕೊಳಕ್ ಒಪ್ಕೋತಾರೆ, ಆದ್ರೆ ನೀನು ಮನಸ್ಸು ನೋಡಿ ಒಪ್ಕೊಂಡೆ ಅಂತಲ್ಲ, ನನಗೆ ಸಮಾಧಾನ ಆಯ್ತು. ಇಷ್ಟು ಹೇಳ್ದಲ್ಲ ಸಾಕ್ಬಿಡು, ಮನೆ ನಾಚ್ಕಡೆ ನಡ್ಸ್ಕೊಂಡು ಹೋಗ್ತೀಯ ನೀನು. ಹೋಗವ ಕಾವೇರಿ, ಹೋಗಿ ನಿಮ್ಮ ಅತ್ತಿಗೆ ಹತ್ರ ಇಡೋಗು. ನೋಡವ ಕಾವ್ಯ, ಸೇರ್ನ ಬಲ್ಗಾಲಲ್ಲಿ ಒದ್ಬಿಟ್ಟು ಬಾರವ ಒಳಗೆ, ಮನೆಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ ಬಾರವ. <laughs> ಸರಿ ಅಜ್ಜಿ ಆಯ್ತು. <laughs> ಚೆನ್ನಾಗ್ ಒದ್ದೆ ಕಣವ. ಅಕ್ಕಿ ನೋಡು, ಮನೆ ತುಂಬಾ ಹೆಂಗ್ ಚೆಲ್ಲೈತೆ. ಹಿಂಗ್ ಚೆಲ್ಲಿದ್ರೆ ಮನೆ ಚೆನ್ನಾಗಿ ಏಳ್ಗೆ ಆಗ್ತದ ಕಣವ. <laughs> ಕಾವೇರಿ ಹೋಗವ, ಆರತಿ ಮಾಡೋಗು. ಅಜ್ಜಿ ಒಂದ್ ಹಾಡು ಹೇಳಿ ಅಜ್ಜಿ, ನನಗೆ ಹಾಡೆಲ್ಲ ಹೇಳೋದಕ್ಕೆ ಬರೋದಿಲ್ಲ. ಹ್ಞೂ ಇರವ. ಬಾರಮ್ಮ ಬಡವರ ಮನೆಗೆ ಬಾರಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ. <laughs> ನನಗೂ ಮರ್ತೋಗ್ಬಿಟ್ಟೈತೆ ಕಣವ, ಅವಾಗೆಲ್ಲ ಹೇಳ್ತಾ ಇದ್ದೆ, ಇವಾಗ ಮರ್ತೋಗ್ಬಿಟ್ಟೈತೆ. ಇರ್ಲಿ ತಗ, ಬಾರವ ಕಾವ್ಯ ಒಳಕ್ಕೆ ಬರಗಾಲಿಟ್ಟು ಬಾರವ. ಸರಿ ಅಜ್ಜಿ.
ಸರಿ ಕಾವೇರಿ, ನಾನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತೀನಿ. ಒಂದು ಸ್ವಲ್ಪ ಕಾಫಿ ಗಿಡಮ್ಮ.
ಸರಿ ಅಣ್ಣ, ಆಯ್ತು, ನೀನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಬ, ನಾನು ಕಾಫಿಗೆ ಇಡ್ತೀನಿ. ಅದಕ್ಕೆ ಬನ್ನಿ, ಅದಕ್ಕೆ ನಾನು ನಿಮಗೆ ಬಟ್ಟೆ ಕೊಡ್ತೀನಿ. ಅಮ್ಮಂದು ಸೀರೆ ಇದೆ, ಕೊಡ್ತೀನಿ ಬನ್ನಿ. ಸರಿ ಕಾವೇರಿ. ಹುಡುಗಿ ಬಹಳ ಚೆನ್ನಾಗೈತಪ್ಪ. ನಮ್ಮ ರಾಮುಗೆ ಒಳ್ಳೆ ಜೋಡಿ. ಇವತ್ತಿಂದ ಈ ಮನೆಗೊಂದು ಕಳೆ ಬರುತ್ತೆ. ನಮ್ಮ ರಾಮು ಜೀವನದಲ್ಲಿ ದೇವರು ಈಗ ಕಂಡ್ಬಿಟ್ಟವನೆ. ಇನ್ಮೇಲೆ ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ. ಅದಕ್ಕೆ ನನಗಂತೂ ಬಹಳ ಖುಷಿ ಆಗ್ತಿದೆ. ಅದಕ್ಕೆ ನಿಜವಾಗ್ಲೂ ನನ್ನೊಂದು ಪ್ರಶ್ನೆ ಕೇಳ. ಏನ್ ಕಾವೇರಿ ಅದು? ಅದಕ್ಕೆ ನಿಜವಾಗ್ಲೂ ನಿಮಗೆ ನಮ್ಮ ಅಣ್ಣ ಇಷ್ಟನಾ? ಅಲ್ಲ, ನಿಜವಾಗ್ಲೂ ನೀವು ಮನ್ಸರೇ ಹೇಳಿ. ಯಾಕೆಂದ್ರೆ ನಿಮಗೆ ಇವಾಗ ನಮ್ಮ ಪರಿಸ್ಥಿತಿ ಏನು ಅಂತ ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ನಮ್ಮ ಈ ಚಿಕ್ಕ ಮನೆ, ಬಡತನ, ನಮ್ದು ಆಸ್ತಿ ಅಂತ ಈ ಮನೆ ಬಿಟ್ರೆ ಅರ್ಧ ಎಕರೆ ಜಮೀನಿದೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಒಂದು ಒಡವೆ ಆಗಿರ್ಬೋದು, ಬೇರೆ ಏನಾದರೂ ಆಸ್ತಿ ಆಗಿರ್ಬೋದು, ನಮ್ಮ ಹತ್ರ ಆ ಥರ ಏನೂ ಇಲ್ಲ. ಅದಕ್ಕೆ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ನಮ್ಮಣ್ಣ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗ್ತಾನೆ, ಆಮೇಲೆ ಜಾಸ್ತಿ ಓದಿಲ್ಲ ಕೂಡ. ನಮ್ಮನೇಲಿ ಇರೋದು ನಾನು ನಮ್ಮಣ್ಣ ಇಬ್ರೇನೆ, ಅಪ್ಪ ಅಮ್ಮ ಇಬ್ರು ಇಲ್ಲ, ಸಂಬಂಧಿಕರಂತೂ ಇದ್ರೂ ಇಲ್ಲ. ಹೀಗಿರುವಾಗ ನಮ್ಮಣ್ಣ ನಿಮ್ಗೆ ಇಷ್ಟನಾ? ಕಾವೇರಿ, ಏನೆಲ್ಲ ಆಯ್ತು ಅಂತ ನಿನಗೆ ಗೊತ್ತು. ಮದ್ವೆ ಚೌಟ್ರಿಲಿ ಎಲ್ಲಾನು ಹೇಳಿದ್ಮೇಲೆ ಅಲ್ವಾ ನಾನು ಒಪ್ಕೊಂಡಿದ್ದು. ಬಡತನ ಇರಲಿ ಶ್ರೀಮಂತಿಕೆ ಇರಲಿ, ಎರಡರಲ್ಲೂ ಹೇಗೆ ಜೀವನ ಮಾಡಬೇಕು ಅಂತ ನಮ್ಮಮ್ಮ ನನಗೆ ಕಲಿಸಿದ್ದಾರೆ. ಪ್ರೀತಿ ಮಮತೆ ತುಂಬಿರೋ ಜಾಗದಲ್ಲಿ ದುಡ್ಡು ಅಂತಸ್ತು ಅಂತ ಬರುತ್ತಾ? ನೀನು ನನ್ನ ಬಗ್ಗೆ ಆ ರೀತಿಯೆಲ್ಲ ಯೋಚನೆನೇ ಮಾಡಕ್ ಹೋಗ್ಬೇಡ. ನಾನು ಮನ್ಸಾರೆ ಇಷ್ಟಪಟ್ಟು ನಿಮ್ಮ ಅಣ್ಣನ ಮದುವೆ ಮಾಡ್ಕೊಂಡಿದ್ದೀನಿ. ಅವರು ನಮ್ಮ ಮನೆಗೆ ಬಂದ್ರಲ್ಲ, ಅವತ್ತಿನ ದಿನನೇ ನನಗೆ ನಿಮ್ಮ ಅಣ್ಣ ತುಂಬ ಇಷ್ಟ ಆದರು, ನಮ್ಮ ಮನೆಯವ್ರಿಗೂ ಅಷ್ಟೇನೆ. ಆದರೆ ಚಿಕ್ಕ ಕನ್ಫ್ಯೂಷನ್ ಆಯಿತು, ನಿಮ್ಮ ಅಣ್ಣನ ಮದ್ವೆ ಗಂಡ ಅಂತ ಅನ್ಕೊಂಡ್ಬಿಟ್ವಿ. ಆದ್ರೂ ನಿಮ್ಮ ಅಣ್ಣನೇ ಮದ್ವೆ ಆದೆ ನೋಡು. <laughs> ಹೌದು, ಅದಕ್ಕೆ ನಾನು ನಮ್ಮ ಅಣ್ಣಂಗೆ ಹೇಳ್ಬಿಟ್ಟಿದ್ದೆ, ಇನ್ ಮದ್ವೆ ಆಗೋವರೆಗೂ ಅಣ್ಣ ನಾನಂತೂ ಮದ್ವೆ ಮಾಡ್ಕೊಳ್ಳೋದಿಲ್ಲ ಅಂತ. ಯಾಕೆಂದ್ರೆ ಅದಕ್ಕೆ ನಾನು ಮದ್ವೆಗೆ ಹೊಟ್ಟೋಗ್ಬಿಟ್ರೆ ನಮ್ಮ ಅಣ್ಣನ ಯಾರು ನೋಡ್ಕೋತಾರೆ? ಅದಕ್ಕೆ ನಮ್ಮ ಅಣ್ಣಂಗೆ ನಾನಂದ್ರೆ ಪ್ರಾಣ, ನನ್ನ ಬಿಟ್ರೆ ಅವನು ಬೇರೆ ಪ್ರಪಂಚನೇ ಗೊತ್ತಿಲ್ಲ. ಅವ್ನು ಏನೇ ಮಾಡಿದ್ರು ನನಗೋಸ್ಕರನೇ. ಅವನು ಸದ್ಯಕ್ಕೆ ಮದ್ವೆನೇ ಬೇಡ ಅಂತ ಹೇಳ್ತಾ ಇದ್ದ. ನಾನೇ ಬಲವಂತ ಮಾಡಿ ಅವನ ಹತ್ರ ಪ್ರಾಮಿಸ್ ಹಾಕ್ಸ್ಕೊಂಡಿದ್ದೆ, ಇಲ್ಲ ನೀನು ನನಗೆ ನಮ್ಮ ಮುಂಚೆಗೆ ಮದ್ವೆ ಆದ್ರೇನೆ ನಾನು ಮದ್ವೆ ಆಗೋದು ಅಂತ. ನಮ್ಮಣ್ಣ ಕೂಡ ಬಲವಂತದಿಂದ ಒಪ್ಕೊಂಡಿದ್ದ. ನಮ್ಮಣ್ಣ ಏನಾದರೂ ಚಿಕ್ಕ ಪುಟ್ಟ ಬೇಜಾರು ಮಾಡಿದ್ರೆ, ತಪ್ಪುಗಳನ್ನ ಮಾಡಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ. <laughs> ಇಲ್ಲ ಕಾವೇರಿ, ಆ ರೀತಿ ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ಅದು ಅದಕ್ಕೆ ಯಾಕಂದ್ರೆ ನಮ್ಮ ಅಣ್ಣನೂ ಕುಮಾರಣ್ಣನು ತುಂಬಾ ಕ್ಲೋಸ್ ಫ್ರೆಂಡ್ಸು. ಆ ಕುಮಾರಣ್ಣಗೆ ಹಿಂಗಾಯ್ತಲ್ಲ ಅಂತ ನಮ್ಮಣ್ಣ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾನೆ. ಆ ಬೇಜಾರಲ್ಲಿ ಏನಾದರೂ ನಿಮ್ಮನ್ನ ಸರಿಯಾಗಿ ಮಾತಾಡ್ಸಿಲ್ಲ ಅಂದ್ರೆ, ಮತ್ತೆ ಏನಾದರೂ ಬೇಜಾರಲ್ಲಿದ್ರೆ ನೀವು ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂಡಿದ್ದೀನಿ. ಹಾ ಕಾವೇರಿ, ಖಂಡಿತವಾಗ್ಲು ನಾವೆಲ್ಲ ನಿಮ್ಮ ಅಣ್ಣನ ಇಷ್ಟಪಟ್ಟಿದ್ವಿ. ಆದರೆ ನಿಮ್ಮ ಅಣ್ಣಂಗೆ ಇದೆಲ್ಲ ಗೊತ್ತಿಲ್ಲ ಅಲ್ವಾ? ಅವರು ನನ್ನನ್ನು ಅವ್ರ ಫ್ರೆಂಡ್ ಮದುವೆ ಆಗೋ ಹುಡುಗಿ ಅಂತಾನೆ ಅನ್ಕೊಂಡಿದ್ರು ಮದುವೆ ಚೌಟ್ರಿಗೆ ಬರೋವರೆಗೂ. ಅಲ್ಲೇ ಅಲ್ವಾ ಗೊತ್ತಾಗಿದ್ದು. ಹಾಗಾಗಿ ನಾನಿನ್ನೂ ಅವ್ರ ಮನ್ಸಲ್ಲಿಲ್ಲ. ನಾನು ನನ್ನ ಕೈಲಾದ ಪ್ರಯತ್ನನ ನಾನು ಮಾಡ್ತೀನಿ ನಿಮ್ಮ ಅಣ್ಣನ ಮನ್ಸಲ್ಲಿ ಸೇರೋದಕ್ಕೆ. ನೀನು ನನಗೆ ಸಹಾಯ ಮಾಡ್ತೀಯ ತಾನೆ? ಅಯ್ಯೋ ಅದಕ್ಕೆ ಖಂಡಿತವಾಗ್ಲು ನಾನು ನಿಮ್ಗೆ ಸಹಾಯ ಮಾಡ್ದಂಗಿರ್ತೀನ. ನಿಮ್ಮನೆ ಕಡೆ ಎಷ್ಟು ಅನುಕೂಲವಾಗಿದ್ದೀರಾ, ನಿಮ್ಮ ಮನೆಯವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ನೀವು ನಮ್ಮನೆಗೆ ಬಂದಿದ್ದೀರಾ, ನಾವು ನಿಮ್ಮನ್ನ ರಾಣಿ ಥರ ನೋಡ್ಕೊಬೇಕು. ಆದ್ರೆ ಏನ್ ಮಾಡೋದು, ನಮಗೆ ಅಷ್ಟು ಅನುಕೂಲ ಇಲ್ಲ ಅದಕ್ಕೆ. ಆದ್ರೂ ನಮ್ಮ ಈ ಪುಟ್ಟ ಮನೇಲಿ ನೀವೇ ರಾಣಿ.
<laughs> ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನು. ನೀವು ಅಷ್ಟೇ ಅದಕ್ಕೆ, ನನಗಂತೂ ನೀವು ತುಂಬಾ ಇಷ್ಟ ಆಗ್ಬಿಟ್ರಿ.
ಅಮ್ಮ ಕಾವೇರಿ, ನಾನು ಸ್ವಲ್ಪ ಕುಮಾರನ್ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಆ ಪಾಪ ಅವನ ಪರಿಸ್ಥಿತಿ ಹೇಗಿದೆಯೋ ಏನೋ.
ಏ ಏನಪ್ಪ ರಾಮ, ಇವಾಗ ತಾನೇ ಮದುವೆ ಮಾಡ್ಕೊಂಡ್ ಬಂದಿದ್ಯಾ? ಹಂಗೆಲ್ಲ ಆಚೆಗೆ ಹೋಗ್ಬಾರ್ದು ಕಣಪ್ಪ, ಮದ್ವೆಯಾಗ ಹೊಸದ್ರಲ್ಲಿ ಎಲ್ಲೂ ಹೋಗ್ಬೇಡ, ಮನೇಲೇ ಇರು. ಹೌದಣ್ಣ, ಇಲ್ಲೇ ಇರು.
ಕಾವೇರಿ, ನಿಂಗೆ ಗೊತ್ತೇ ಇದೆ ಏನೆಲ್ಲ ಆಯ್ತು ಅಂತ. ಗೊತ್ತಿದ್ದು ಗೊತ್ತಿದ್ದು ಹೇಳ್ತಿದ್ಯಲ್ಲಮ್ಮ. ಪಾಪ ಅವನ್ ಮದ್ವೆ ನಿಂತೋಗಿ ಇವಾಗ ನನ್ನ ಮದ್ವೆ ಆಗೋಗಿದೆ. ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ, ಮತ್ತೆ ಅವ್ರ ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ. ನಾನು ಹೋಗಿ ನೋಡ್ಲಿಲ್ಲ ಅಂತ ಅಂದ್ರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳೋವೇನಮ್ಮ. ನಾನು ಹೋಗ್ಬಿಟ್ಟು ಬರ್ತೀನಿ ಇರು ಒಂದು 10 ನಿಮಿಷ.
ಸರಿ ಅಣ್ಣ, ಬೇಗ ಬಂದ್ಬಿಡು. ಉಕ್ಕಣಪ್ಪ ರಾಮು, ಮದ್ವೆಯಾಗ ಬಂದಿದ್ದೀರಾ, ಮದ್ವೆಲಂತೂ ಏನು ಶಾಸ್ತ್ರಗಳಾಗಿಲ್ಲ, ಮನೇಲಾದ್ರೂ ಕೆಲವು ಶಾಸ್ತ್ರಗಳು ಮಾಡೋಣ. ಗಂಡು ಹೆಣ್ಣು ಇಬ್ರು ಕೂರಿಸ್ಬಿಟ್ಟು ಮಡ್ಲಕ್ಕಿ ಶಾಸ್ತ್ರ ಮಾಡ್ಬೇಕಲ್ಲ. ಒಂದ್ 5 ಮನೆಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಇಸ್ಕ ಬರ್ರಿ.
ಆ 5 ಮನೆಗ?
ಊನಪ್ಪ, ಶಾಸ್ತ್ರಗಳು ಮಾಡ್ಬೇಕು, ಹಂಗೆಲ್ಲ ಬಿಡಬಾರ್ದು. ಹಳೆ ಕಾಲ ಶಾಸ್ತ್ರ ಅಂತ ಹಂಗ್ ಬಿಡಕ್ಕಾಗ್ತದ? ಇವೆಲ್ಲ ಕಲ್ತ್ಕೊಂಡ್ರಲ್ವಾ, ನೋಡ್ಕೊಂಡ್ರಲ್ವಾ, ನಾಳೆ ದಿನ ನಿಮ್ ತಂಗಿ ಮದ್ವೆ ಆದಾಗ್ಲೂ ನಿಮ್ಗೆಲ್ಲ ಮಾಡಕ್ಕಾಗದು.
ಅದು ಸರಿ ಅಜ್ಜಿ, ಆಯ್ತು, ಬರ್ತೀನಿ ಬೇಗ.
ಊನಪ್ಪ, ಆಯ್ತು, ಬೇಗ ಬಂದ್ಬಿಡು. ನಾನು ಹೋಗಿ ಒಂದ್ 5 ಮನೆಗೆ ಮಡ್ಲಕ್ಕಿ ರೆಡಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ.
ಸರಿ ಅಜ್ಜಿ, ಆಯ್ತು.
ಅವ ಕಾವೇರಿ, ನಾನು ಹೋಗಿ ಒಂದ್ 5 ಜನ ಮುತ್ತೈದೆಯರಿಗೆ ಕರ್ಬಿಟ್ಟು ಬರ್ತೀನಿ ಕಣವ. ನೀನು ಇಲ್ಲಿ ರೆಡಿ ಮಾಡ್ಕ. ಆರತಿ ತಟ್ಟೆ ಮತ್ತೆ ಹಣ್ಣುಗಳು, ಹೂವು ಎಲ್ಲ ಇದಾವಲ್ಲ? ಹ್ಞೂ ಅಜ್ಜಿ, ಇದೆ ಇದೆ. ಏನಾದ್ರೂ ಬೇಕಾದ್ರೆ ಹೇಳವ, ಹೆಂಗೋ ಆಚೆ ಹೋಗ್ತಿದ್ದೀನಲ್ಲ, ತಗ ಬಂದ್ಬಿಡ್ತೀನಿ. ಅಜ್ಜಿ, ಅದು ದೀಪದ ಎಣ್ಣೆ ಮತ್ತೆ ಗಂಧದ ಕಡ್ಡಿ, ಕರ್ಪೂರ, ಮತ್ತೆ ಎಲೆ ಅಡಿಕೆ ಬಾಳೆಹಣ್ಣು ಬೇಕು ಅಜ್ಜಿ, ಬಂದಿರೋರಿಗೆ ಕೊಡೋದಕ್ಕೆ. ಎಲೆ ಅಡಿಕೆ ಬಾಳೆಹಣ್ಣು, ದೀಪದ ಎಣ್ಣೆ ಮತ್ತೆ ಗಂಧದ ಕಡ್ಡಿನಾ? ಹ್ಞೂ ಆಯ್ತು ಬಿಡು, ತಗೊಬತ್ತೀನಿ. ಬೇರೆ ಏನಾದ್ರು ಬೇಕೇನವ? ಇಲ್ಲ ಅಜ್ಜಿ, ಸಾಕು ಅಷ್ಟೇ. ಅಷ್ಟೇ ಕುಂಕುಮ ಎಲ್ಲ ಐತಾನೆ? ಹ್ಞೂ ಅಜ್ಜಿ, ಅಷ್ಟೇ ಕುಂಕುಮ ಎಲ್ಲ ಇದೆ. ಹ್ಞೂ ಆಯ್ತು, ಅಷ್ಟು ರೆಡಿ ಮಾಡ್ಕೋ, ಎಲ್ಲ ಜೋಡ್ಸ್ಕೊ. ಬರ್ತೀನಿ ನಾನು ಹೋಗಿ. ಸರಿ ಅಜ್ಜಿ, ಆಯ್ತು. ಅದಕ್ಕೆ ಬನ್ನಿ, ಅದಕ್ಕೆ ನೀವು ಕುತ್ಕೊ ಬನ್ನಿ ಇಲ್ಲಿ, ನಾನೆಲ್ಲ ರೆಡಿ ಮಾಡ್ತೀನಿ, ನೀವು ಆರಾಮ ಕುತ್ಕೊಳ್ಳಿ. ಇಲ್ಲ ಕಾವೇರಿ, ಇಬ್ಬರು ಸೇರ್ಕೊಂಡು ರೆಡಿ ಮಾಡೋಣ ಬಾ. ಅಯ್ಯೋ ಅದಕ್ಕೆ ನೀವಿನ್ನೂ ಇವತ್ತು ಬಂದಿದ್ದೀರಾ, ಯಾವ್ಯಾವ್ದು ಎಲ್ಲೆಲ್ಲಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ನಾನು ರೆಡಿ ಮಾಡ್ತೀನಿ, ನೀವು ಬೇರೆ ಸುಸ್ತಾಗಿರ್ತೀರಾ ಪಾಪ. ನೀವು ಕುತ್ಕೊಳ್ಳಿ, ನಾನೆಲ್ಲ ಎಷ್ಟೊತ್ತು 10 ನಿಮಿಷಕ್ಕೆ ರೆಡಿ ಮಾಡ್ಬಿಡ್ತೀನಿ. ಕಾವೇರಿ, ಈ ಮಡ್ಲಕ್ಕಿ ಶಾಸ್ತ್ರ ಅಂದ್ರೇನು? ಅದು ಅದಕ್ಕೆ ನಾನು ನೋಡಿದ್ದೀನಿ, ಮದ್ವೆ ಹೊಸದ್ರಲ್ಲಿ ಗಂಡು ಹೆಣ್ಣು ಮನೆಗೆ ಬಂದಾಗ ಒಂದ್ 5 ಜನ ಮುತ್ತೈದೆಯರಿಂದ ಮಡ್ಲಕ್ಕಿ ತಗೋಬೇಕಂತೆ. 5 ಜನ ಮನೆಗೆ ಹೋಗಿ ಗಂಡು ಹೆಣ್ಣು ಇಬ್ರು ಅಲ್ಲಿ ಮಡ್ಲಕ್ಕಿ ತುಂಬಿಸ್ತಾರೆ, ಮಡ್ಲಕ್ಕಿ ತುಂಬಿಸ್ಕೊಂಡು ಬರೋದು. ಓ ಹೌದಾ? ಹೌದು, ಅದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಬನ್ನಿ. ಸರಿ ಕಾವೇರಿ, ಅದು ನಿಮ್ಮಣ್ಣ ನನ್ನನ್ನ ಮಾತಾಡಿಸ್ಲೇ ಇಲ್ವಲ್ಲ? ಹಾ ಅದಕ್ಕೆ ಅದೇ ಅವ್ನು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ, ಅವ್ನ ಫ್ರೆಂಡಿಗೆ ಹಂಗೆ ಆಯ್ತಲ್ಲ ಅಂತ. ಏನಾಗಲ್ಲ, ಸರಿ ಹೋಗ್ತಾನೆ. ಅದು ಅಲ್ಲದೆ ಅವನು ಜಾಸ್ತಿ ಹೆಣ್ಮಕ್ಳನ್ನ ಜಾಸ್ತಿ ಮಾತಾಡ್ಸೋದಿಲ್ಲ, ಸಂಕೋಚ ಜಾಸ್ತಿ. ಅವನು ತುಂಬಾ ಕ್ಲೋಸ್ ಆಗಿರೋದು ಅಂದ್ರೆ ನನ್ನ ಒಬ್ಳ ಹತ್ರನೇ. ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ಸರಿ ಹೋಗ್ತಾನೆ ಅವನು. ಬನ್ನಿ, ನೀವು ಕುತ್ಕೊ ಬನ್ನಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಫ್ರೆಂಡ್ಸ್, ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.